ನನ್ನ ಹೃದಯ ಇಲ್ಲೇ ಎಲ್ಲೋ ಬಿದ್ದೋಗಿದೆ, ನೀವೇನಾದ್ರೂ ನೋಡಿದ್ರಾ?
ಆ ನಾಯಿ ಬಂದ್ ಬಾಯಾಕ್ತು.
ಆ ಸ್ವಲ್ಪ ನಿಮ್ ಬಾಯಿ ಓಪನ್ ಮಾಡಿ.
ಏಕೆ?
ನಾಯಿ ಬಾಯಾಗ್ತು ಅಂದ್ರಲ್ಲ, ನಿಮ್ ಬಾಯಲ್ಲಿದ್ಯಾ ನೋಡೋಣ ಅಂತ.
ಆ ನಿನ್ ಹೃದಯ ಯಾವಳ್ ನೋಡಿದಳಿಲ್ಲಿ?
ಆ ನನ್ನ ಹೃದಯ ಯಾವಳ ಹತ್ರ ಐತೋ ಅವ್ರಮ್ಮ ಡಿಸ್ಕೋ ಶಾಂತಿ.
ಹಾ, ಥೂ ತಗೋ.
ಆ ಅಯ್ಯೋ ನನ್ನ ಹೃದಯ ಮಣ್ಣಾಗೋಯ್ತು.
ಯಾವಳಗ್ ಬೇಕು ನಿನ್ ಹೃದಯ?
ಅಯ್ಯೋ ಅಯ್ಯೋ ತಗೊಳ್ಳಿ, ನನ್ನ ಹೃದಯ ನಿಮ್ಮ ಹತ್ರ ಇರಲಿ.
ಲೇ ಬ್ಯಾಡ ಕಣೆ, ನನ್ ಫ್ರೆಂಡ್ ಅವ್ರ ಅಣ್ಣ ಒಂದ್ ಹುಡ್ಗಿನ್ ಲವ್ ಮಾಡಿ ಮೋಸ ಮಾಡ್ಬಿಟ್ಟ. ಅವಳು ಬಸ್ರಿ
ಅಯ್ಯೋ ಸೋಡಾ ಬುಡ್ಡಿ.
ವಾಂತಿ ಮಾಡ್ತಾವಳೆ.
ಹೌದಾ?
ಹ್ಞೂ
ನನ್ನ ಫ್ರೆಂಡ್ಗೂ ಒಂದು ಹುಡುಗಿ ಮೋಸ ಮಾಡ್ಬಿಟ್ಲು. ಅವನು ಕುಡ್ದು ಕುಡ್ದು ವಾಂತಿ ಮಾಡ್ತಾ ಇದ್ದಾನೆ. ಬರೀ ಹುಡುಗರಷ್ಟೇ ಅಲ್ಲ, ಹುಡುಗಿರು ವಾಂತಿ ಮಾಡಿಸ್ತಾರೆ.
ಹ್ಮ್
ಹಾ,
ಲೇ ಫ್ರೆಂಡಾಗಿ ಹೇಳ್ತಾ ಇದ್ದೀನಿ, ಲವ್ ಮಾಡಿ ಯಾಮಾರ್ಬೇಡ.
ಅವ್ರು ಬೇಡ, ನಾನು ನೀವು ಲವ್ ಮಾಡೋಣ. I love you. ತಗೊಳ್ಳಿ ನನ್ನ heart.
I too love you.
ಹೇ ಕೊಡೆ ನನ್ನ ಹಾರ್ಟು. ನಿನ್ ಲವ್ ಯಾರಿಗ್ ಬೇಕು?
ಏಯ್
ನೋಡಿ, ನೀವು ಹಾಲ್ ತರಕ್ಕೆ ಜೊತೆಲಿ ಬೆಕ್ಕನೆ ಕರ್ಕೊಂಡು ಹೋಗ್ತಾ ಇದ್ದೀರಾ. ಮುಖ ನೋಡಿ, ಮುಖ ಒಳ್ಳೆ ಸೀದೋಗಿರೋ ದೋಸೆ ಇದ್ದಂಗಿದೆ. ತಗೊಳ್ಳಿ ನನ್ನ ಹಾರ್ಟ್ನ, ನೀವಿಟ್ಕೊಳ್ಳಿ.
ಲೇ ಏನು ಗೊತ್ತಿಲ್ಲದೆ ಲವ್ ಮಾಡಬೇಡ ಕಣೆ. ಇರು ನಾನು ವಿಚಾರಿಸ್ತೀನಿ. ಏನೋ ಓದಿದ್ಯಾ ನೀನು?
ರತಿ ವಿಜ್ಞಾನ, ಅದ್ರಲ್ಲಿ PhD ಮಾಡಿದ್ದೀನಿ.
ಆ ಥೂ ಹಾಳಾಗೋಗ್ಲಿ, ಅವಳನ್ನ ಚೆನ್ನಾಗಿ ನೋಡ್ಕೋತ್ಯಾ?
ಬರೀ ನೋಡಕ್ಕಲ್ಲಮ್ಮ ಮದುವೆ ಆಗೋದು.
ಮತ್ತೆ?
ನಿನ್ನ ಹತ್ರ ಏನ್ ಮಾತು?
ಹ್ಮ್
ನೋಡಿ, ನನಗೆ ನಿಮ್ಮ ಮೇಲೆ ತುಂಬಾ ಲವ್ ಆಗೋಗಿದೆ. ನಿಮಗೂ ಲವ್ ಆಗೋರ್ಗೂ ಕಾಯ್ತೀನಿ. ಲವ್ ಆದ್ಮೇಲೆ ಹೇಳ್ ಕಳ್ಸಿ, ಸತ್ ಮಲಗಿದ್ರು ಎದ್ದು ಬರ್ತೀನಿ. ಬರ್ಲಾ?
ರೀ,
ಹ್ಮ್ ಹ್ಮ್ ಬೇಡ ಕಣೆ.
ಹಾ.
ಹ್ಮ್.
ನಾಳೆ ಬೆಳಿಗ್ಗೆ ಬನ್ನಿ, ನನ್ನ ಹೃದಯನ ನಿಮಗೆ ಕೊಡ್ತೀನಿ.
ಅಯ್ಯೋ.
ಬಂತು.